Hi friends, welcome to Vijayalakshmi kitchen. ತುಂಬ ಸಿಂಪಲ್ಲಾದ ರೀತಿಯಲ್ಲಿ ಒಬ್ಬಟ್ಟು ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇದು ಯಾರು ಬೇಕಾದರೂ ಮಾಡ್ಬೋದು, ಅಷ್ಟು ಸುಲಭ. ಬನ್ನಿ, ಇದನ್ನು ನಾನು ಮಾಡೋ ರೀತಿ ನಾನೀಗ ತೋರಿಸ್ತೀನಿ. ನೋಡಿ, ಮೊದಲಿಗೆ ನಾನು 2 ಲೋಟ ಇಲ್ಲಿ ಬೇಳೆ ತೊಗೊಂಡಿದ್ದೀನಿ. ಇದನ್ನು ತೊಳೆದು ಕುದೀತಾ ಇರೋ ನೀರಿಗೆ ಹಾಕೋಣ. ಮೊದಲು ಬೇಳೆ ಬೇಯೋದಕ್ಕಿಡೋಣ. ನೋಡಿ, ಇದರಲ್ಲಿ 2 ಲೋಟ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ತೊಳಿಬೇಕು. ನೋಡಿ, ಬೇಳೆ ಎಲ್ಲ ತೊಳೆದಿದ್ದೀನಿ. ಈಗ ಕುದೀತಾ ಇರೋ ನೀರಿಗೆ ಹಾಕೋಣ. ನೋಡಿ, ನೀರು ಚೆನ್ನಾಗಿ ಬಿಸಿ ಆಗಿದೆ. ಇವಾಗ ತೊಳೆದಿಟ್ಟಿರೋ ಅಂಥ ಬೇಳೆ ಹಾಕ್ತಾಯಿದ್ದೀನಿ. ನೋಡಿ, ಬೇಳೆ ಬೇಯ್ತಾ ಇರಲಿ, ಅಷ್ಟೊತ್ತಿಗೆ ಮೈದಾ ಹಿಟ್ಟು ಕಲಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಅರಿಶಿನ ಮತ್ತು ನೀರು ಹಾಕಿ, ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನು ಕಲಿಸ್ಕೊಳ್ಬೇಕು. ತುಂಬ ಗಟ್ಟಿಗೆ ಕಲಿಸ್ಬಾರ್ದು, ಮೆತ್ತಗೂ ಕಲಿಸ್ಬಾರ್ದು. ಆ ರೀತಿ ನಾನು ತೋರಿಸ್ತೀನಿ ಈಗ. ನೋಡಿ, ಈ ರೀತಿ ಇರಬೇಕು. ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ. ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ಈ ರೀತಿ ಕಲಸಿ ಇಡಬೇಕು. ಈ ರೀತಿ ಸ್ವಲ್ಪ ಎಣ್ಣೆ ಹಾಕಿದ್ಮೇಲೆ ಈ ರೀತಿ ನಾದಬೇಕು. ತುಂಬ ಸಿಂಪಲ್ಲಾಗಿ ಯಾರು ಬೇಕಾದರೂ ಮಾಡ್ಬೋದು ಹೋಳಿಗೆ, ತುಂಬಾ ಈಸಿ. ಕಲಿಯೋರು ಒಂದು ಚಿಕ್ಕ ಲೋಟದಲ್ಲಿ ಬೇಳೆ ಹಾಕಿ ಈಸಿಯಾಗಿ ಕಲ್ತ್ಕೊಳ್ಬೋದು. ಆಮೇಲೆ ಎಷ್ಟು ಬೇಕಂದರೂ ಕಲಿಬೋದು. ತುಂಬ ಸಿಂಪಲ್ ಇದು. ನಾವು ಲೋಟದ ಪ್ರಮಾಣದಲ್ಲಿ ಹಾಕಿ ಮಾಡಿದ್ರೆ ಅಂದರೆ ತುಂಬ ಈಸಿ ಆಗುತ್ತೆ. ಈಗ ಇದನ್ನು ತಟ್ಟೆ ಮುಚ್ಚಿ ನಾವು ಬೇಳೆ ಬೇಯೋ ತನಕ ಇದನ್ನು ನೆನೆಯೋಕ್ಕೆ ಬಿಡಬೇಕು. ಈಗ ಇದನ್ನು ತಟ್ಟೆ ಮುಚ್ಚಿಟ್ಟು ಬೇಳೆ ಬೆಂದಿದೆಯಾ ನೋಡಬೇಕು. ನೋಡಿ, ಇವಾಗ ಕುದಿಯೋವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ರೆ ಬೇಳೆ ಬೇಗ ಬೇಯುತ್ತೆ. ನೋಡಿ, ಬೇಳೆ ಇಷ್ಟು ಬೆಂದರೆ ಸಾಕು. ಈಗ ಈ ನೀರೆಲ್ಲನೂ ಬಗ್ಗಿಸ್ಬೇಕು. ಇದು ಪೂರ್ತಿಯಾಗಿ ನೀರೆಲ್ಲ ಬಂದುಬಿಡಬೇಕು. ನೋಡಿ, 2 ಲೋಟ ಬೇಳೆ ಹಾಕಿದ್ದೀನಿ. 2 ಲೋಟಕ್ಕೆ ಒಂದು ಲೋಟಕ್ಕೆ ಒಂದು ಲೋಟ ಬೆಲ್ಲ.
ನೋಡಿ, 2 ಲೋಟಕ್ಕೆ 2 ಲೋಟ ಹಾಕಿದ್ದೀನಿ, ಕರೆಕ್ಟಾಗಿರುತ್ತೆ. ಇನ್ನೂ ಸ್ವಲ್ಪ ಸಿಹಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಇಷ್ಟು ಹಾಕಿದ್ರೆ ಸಾಕು. ಈಗ ಇದಕ್ಕೆ ಈ ಬೇಳೆ ಹಾಕಬೇಕು. ಈಗ ಇದನ್ನು ಒಲೆ ಮೇಲೆ ಇಟ್ಟು ಮೀಡಿಯಮ್ ಫ್ಲೇಮ್ ಸಿಮ್ಮಲ್ಲಿಟ್ಟು ಇದನ್ನು ಬೆಲ್ಲ ಕರಗೋ ತನಕ ಕಲಿಸ್ತಾ ಇದ್ದರೆ ನೀಟಾಗಿ ಬೇಳೆ ಎಲ್ಲನೂ ಚೆನ್ನಾಗಿ ಬೆಂದುಬಿಡುತ್ತೆ. ನೋಡಿ, ಇದ್ರ ಜೊತೆಯಲ್ಲೇ ಒಂದು ಸ್ವಲ್ಪ ಏಲಕ್ಕಿ ಹಾಕಬೇಕು. ಹೈ ಫ್ಲೇಮ್ ಇಡೋಕ್ಕೆ ಹೋಗ್ಬಾರ್ದು, ಮೀಡಿಯಮ್ ಫ್ಲೇಮ್ ಇಟ್ಟು ಇದನ್ನು ಪೂರ್ತಿಯಾಗಿ ಬೆಲ್ಲ ಎಲ್ಲ ಕರಗೋ ತನಕ ಇದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿ, ಬೆಲ್ಲ ಎಲ್ಲ ಕರಗ್ತಾ ಇದೆ. ಇಷ್ಟಾದರೆ ಸಾಕು. ಇವಾಗ ಇದನ್ನು ತಣ್ಣಗೆ ಮಾಡ್ಕೊಳ್ಬೇಕು. ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ಇದನ್ನು ರುಬ್ಕೊಳ್ತೀನಿ. ಹೂರಣ ಎಲ್ಲ ರುಬ್ಬಿದಾಗಿದೆ. ಈಗ ಗಸಗಸೆ ಹಾಕಿ ಕಲಿಸ್ಬೇಕು. ಗಸಗಸೆ ಹಾಕಿ ಕಲಿಸೋದ್ರಿಂದ ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಗಸಗಸೆ ಹಾಕಿದ್ಮೇಲೆ ಈ ರೀತಿ ಎಲ್ಲ ಕಲಿಸ್ಕೊಳ್ಬೇಕು. ಈ ರೀತಿ ಕಲಸಿದಾದಮೇಲೆ ನಮಗೆ ದೊಡ್ಡ ಸೈಜ್ ಹೋಳಿಗೆ ಮಾಡಬೇಕಂದ್ರೆ ಸ್ವಲ್ಪ ದಪ್ಪ ಉಂಡೆ ತೊಗೋಬೇಕು. ಸಣ್ಣ ಸಣ್ಣದಾಗಿ ಮಾಡಬೇಕಂದ್ರೆ ಸ್ವಲ್ಪ ಸಣ್ಣ ಉಂಡೆ ತೊಗೊಂಡ್ರೆ ಸರೋಗುತ್ತೆ. ನೋಡಿ, ಈ ಸೈಜ್ ಉಂಡೆ ಮಾಡ್ಕೊಂಡಿದ್ದೀನಿ. ನೋಡಿ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ ಇವಾಗ. ನೋಡಿ, ಕೈಗೆ ಈ ರೀತಿ ಎಣ್ಣೆ ಹಚ್ಕೊಂಡು ಇದನ್ನು ತಿಟ್ಕೋಬೇಕು. ಇದನ್ನು ಚೆನ್ನಾಗಿ ಈ ರೀತಿ ಪ್ರೆಸ್ ಮಾಡಬೇಕು. ನೋಡಿ, ಎಷ್ಟಾಗಲ ಬೇಕಂದರೆ ಈ ರೀತಿ ಮಾಡ್ಕೋಬೋದು. ಈಗ ಹೆಂಚಿನ ಮೇಲೆ ಹಾಕೋಣ. ಈ ರೀತಿ ಮೇಲ್ಗಡೆ ಸುತ್ತೂರನು ಎಣ್ಣೆ ಹಾಕಬೇಕು. ಈ ರೀತಿ ಮೇಲ್ಗಡೆ ಕೂಡ ಎಣ್ಣೆ ಹಾಕಬೇಕು. ನೋಡಿ, ಇಷ್ಟಾದರೆ ಸಾಕು. ತುಂಬ ಸ್ವೀಟ್ಸ್ ಹಾಕಿ ಹೋಗ್ಬಾರ್ದು.
ನೋಡಿ, ಈ ರೀತಿ ಆದರೆ ಸಾಕು. ಎಣ್ಣೆ ಬೇಕಾದರೂ ಹಾಕ್ಬೋದು, ಇಲ್ಲಾಂದರೆ ತುಪ್ಪ ಬೇಕಾದರೂ ಹಾಕ್ಬೋದು. ಈ ರೀತಿ ಎರಡೂ ಕಡೆಯೂ ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ತುಂಬ ಪರ್ಫೆಕ್ಟಾದ ಹೋಳಿಗೆ ರೆಡಿಯಾಗಿದೆ. ಸರ್ವಿಂಗ್ ಪ್ಲೇಟ್ ತೆಗಿತೀನಿ ಈಗ. ನೋಡಿ, ಬೇಳೆ ಹೋಳಿಗೆ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ತುಪ್ಪದಲ್ಲಿ ಡಿಪ್ ಮಾಡ್ಕೊಂಡು ತಿಂದರೆ ತುಂಬ ಸೂಪರಾಗಿರುತ್ತೆ. ನೋಡಿ, ತುಂಬ ಸುಲಭವಾಗಿ ಯಾರು ಬೇಕಾದರೂ ಮಾಡ್ಬೋದು, ತುಂಬಾ ಸುಲಭ. ಈ ಹೊಸ್ದಾಗಿ ಕಲಿಯೋರು ಚಿಕ್ಕದಾಗಿ ಒಂದು ಲೋಟ ಮೆಜರ್ಮೆಂಟಲ್ಲಿ ಮಾಡಿ ಆಮೇಲೆ ಕಲ್ತ್ಕೊಂಡು ಮಾಡ್ಬೋದು, ತುಂಬಾ ಈಸಿ. ಇದೇ ರೀತಿ ನೀವು ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.